Hello everyone, welcome to Kalyani Revanth vlog. ಬನ್ನಿ, ಇವತ್ತು ತುಂಬಾನೇ ಟೇಸ್ಟಿಯಾಗಿ ಹೆಲ್ತಿ ಬೆನಿಫಿಟ್ಸ್ ಇರುವಂತ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲ್ಗೆ ಒಂದು ಟೇಬಲ್ ಸ್ಪೂನ್ ಚಿಯಾ ಸೀಡ್ಸ್ನ ಸೇರಿಸ್ಕೊಂತಿದ್ದೀನಿ. ಹಾಗೆ ಒಂದ್ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ನೀರ್ನ ಸೇರಿಸ್ಕೊಂಡು ನೆನೆಸ್ಕೊಂತಾ ಇದ್ದೀನಿ. ಒಂದ್ ಐದ್ ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಚಿಯಾ ಸೀಡ್ಸ್ನಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಂಶ, ಫೈಬರ್ ಅಂಡ್ ಮೆಗ್ನೀಷಿಯಂ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಚಿಯಾ ಸೀಡ್ಸ್ನ ಬಳಸೋದ್ರಿಂದ ಮಲಬದ್ಧತೆ, ಅತಿಸಾರ ಹಾಗೆ ಹೊಟ್ಟೆ ಉಬ್ಬುವಿಕೆ ಕಡಿಮೆ ಆಗುತ್ತೆ. ನೋಡಿ, ಈಗ ಚಿಯಾ ಸೀಡ್ಸ್ನ ನೆನೆಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಒಂದ್ ಕಪ್ ಆಗೋಷ್ಟು ಕಲ್ಲಂಗಡಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರ್ಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಸೇರ್ಸ್ಕೊಂಡಿದ್ದೀನಿ. ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕಾದ್ರೂ ಸೇರ್ಸ್ಕೋಬಹುದು, ನಾನ್ ಸಕ್ಕರೆ ಸೇರ್ಸ್ಕೊಂಡಿದ್ದೀನಿ. ನಾಲ್ಕು ಎಲೆ ಪುದೀನಾನ ಸೇರ್ಸ್ಕೊಂತಿದ್ದೀನಿ. ಪುದೀನ ಸೇರ್ಸೋದ್ರಿಂದ ಜ್ಯೂಸ್ ಫ್ಲೇವರ್ ಅಂತೂ ಸಖತ್ತಾಗಿರತ್ತೆ. ಚಿಟಿಕೆ ಉಪ್ಪನ್ನ ಸೇರ್ಸ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಜ್ಯೂಸ್ ಟೇಸ್ಟ್ ಚೆನ್ನಾಗಿರತ್ತೆ. ಒಂದ್ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ನೀರ್ನ ಸೇರ್ಸ್ಕೊಂಡ್ರಿ. ನೀರ್ ಜಾಸ್ತಿ ಹಾಕ್ಬೇಡಿ, ಸ್ವಲ್ಪ ಆದ್ರೆ ಸಾಕಾಗತ್ತೆ. ಇದನ್ನ ಈಗ ಮಿಕ್ಸಿ ಮಾಡ್ಕೊಂಡು ಜ್ಯೂಸ್ನ ಶೋಧಿಸ್ಕೊಂತಾ ಇದ್ದೀನಿ. ಕಲ್ಲಂಗಡಿ ಜ್ಯೂಸ್ ಬಳಸೋದ್ರಿಂದ ಕಣ್ಣಿನ ದೃಷ್ಟಿ ಉತ್ತಮವಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ, ಒತ್ತಡ ನಿವಾರಣೆಗೆ ಇದು ಮನೆಮದ್ದು ಅಂತ ಹೇಳಬಹುದು. ಚರ್ಮದ ಹೊಳಪನ್ನು ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯವಾಗುತ್ತೆ, ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ನೋಡಿ, ಈಗ ನೀಟಾಗಿ ಶೋಧಿಸ್ಕೊಳ್ತಾ ಇದ್ದೀನಿ. ನಾವು ಮಿಕ್ಸಿ ಮಾಡುವಾಗ ಬೀಜ ಸಮೇತನೇ ಸೇರ್ಸಿರ್ತೀವಿ, ಹಾಗಾಗಿ ಬೀಜನ ಚೆನ್ನಾಗಿ ಶೋಧಿಸ್ಕೊಂಡಿದೀವಿ. ನೋಡಿ, ಈಗ ಕಲ್ಲಂಗಡಿ ಜ್ಯೂಸ್ ರೆಡಿ ಆಗಿದೆ. ಈಗ ಒಂದ್ ಗ್ಲಾಸ್ಗೆ ಜ್ಯೂಸ್ನ ಸೇರಿಸ್ಕೊಂಡು ಒಂದು ಟೇಬಲ್ ಸ್ಪೂನ್ ಚಿಯಾ ಸೀಡ್ಸ್ನ ನೆನ್ಸಿರೋದನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ಹೆಚ್ಚಾಗಿ ನೀರಿನಾಂಶ ಹೆಚ್ಚಾಗಿರುವ ಹಣ್ಣುಗಳನ್ನ ಬಳಸಿ. ಈಗ ಕಲ್ಲಂಗಡಿ ಸೀಸನ್ ಆಗಿರೋದ್ರಿಂದ ಕಲ್ಲಂಗಡಿಯಿಂದ ಜ್ಯೂಸ್ ಮಾಡಿ ಕುಡೀರಿ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ರೀತಿ. ನೋಡಿ, ಕಲ್ಲಂಗಡಿನ ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಂಡು ಸೇರ್ಸ್ಕೊಂತಾ ಇದ್ದೀನಿ. ನೋಡಿ, ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.